ಒಂದು ವಿಷಯ ದಾದ ಗೊತ್ತು ಇನಿ ಒಂದು ನೆಕ್ ಪೋದು ಬತ್ತೆ, ಡ್ರಾಯಿಂಗ್ ಕ್ಲಾಸ್ಗೆ ಪೋದು ಬತ್ತೆ. ಬತ್ತದು ಒಂಜಿ 12 ಗಂಟೆ ಆಯ್ತು ನೀರು ಗುಡ್ನಾಗ ನಾನು.
12:30, 12.
ಆ 12ರನೆ ಬತ್ತದ, 12ರಿಗೆ ಬತ್ತಿ ಎತ್ತಿ ಬತ್ತಿ ಎತ್ತದು. ಇಂಬೆ ಫಸ್ಟ್ ದಾದ ಮಲ್ಪೋಡ ಇಲ್ಲಿ ಬಲ್ಲೆ ಎಲ್ಲ ಕಾಂಪಿಟೇಷನ್ ಹೂವ ಆಗಿ.
ಅವು ಗಣಪತಿನ.
ಗಣಪತಿ ನಾನ.
ಬೊಕ ಬೊಕ್ಕ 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 ಬೊಕ್ಕ.
ಕ್ಲೇ ಮಾಡೆಲಿಂಗ್ ಕಾಂಪಿಟೇಷನ್ ಇಪ್ಪು ನಾಗೆಲ್ಲ ಅಂದ. ಅಪ್ಪಗೆ ಇಂಬೆ ದಾದ ಮಲ್ಪೊಡು ಎಲ್ಲ.
ದಾದ ಅಂಬಡು, ದಾದ ಅಂಬಡು, ದಾದ ಅಂಬಡು.
ಪಲ್ಲೆ ಇತ್ತೆ ಎಲ್ಲ ಇತ್ತಾಗ ಕ್ಲೇ ಮಾಡೆಲಿಂಗ್ ಕಾಂಪಿಟೇಷನ್ ಎಲ್ಲ ಮಾರ್ನಿಂಗ್. ಅಪ್ಪಗೆ ಇಂಬೆ ಒಯ್ನ್ ಪ್ರಾಕ್ಟೀಸ್ ಮಲ್ಪೊಡು?
ಆಯ್.
ಆಯೆ ಸಿಂಹ ಮನ್ಪುನೇನ್ ಪ್ರಾಕ್ಟೀಸ್ ಮಲ್ಪೊಡ ಅತ್ತು ಎಲ್ಲಂಜಿ ಗಣಪತಿ ಮನ್ಪೆರಿಗೆ ನೀ ರೆಡಿ ಮನ್ಪೊಡ ಪಲ್ಲೆ?
ಅವು ಅವು ಸಿಂಹದ ಮುರಣಿ ಮಂದಿ ಆತ, ಅಂಚೆ ಗಣಪತಿದ ಇತ್ತೆ ಮನ್ಪೇರೆ.
ನಿಂಬೆ ಸತ್ಯ ಪನೋಡ ಮಾರೆ, 12ರಿಕ ಬೈದೆ ಇರ್ನ ಆಣಿ ಒಂಜಿ ಲೆಜ್ಜಿ ಇರಗಿತ್ತೆ ಬೆಚ್ಚ ಕೊಡ್ತದೆ ಒಂಜಿ ಆಣಿ ಇಜ್ಜಿ.
ಓ ರಾಮದೇವರೇ.
ಪಪ್ಪ.
ಬುಕೇರ್ ನಾಣಿ ಅಮ್ಮೇರ್ ರಾಣಿ.
ಸ್ಟೋರ್ ಮುಡ ಆಣಿದೊಂಜಿ ಡಬ್ಬಿ ಇತ್ತು. ಐಡ್ದ ಆಣಿ 19 ನಿಂಬೆ ಪೊರ್ಲು ಈತ್ ಮಲ್ಲ ಇಂಚಿನ ಆ ಮರನು ಪೂರ ಅವನಿ ಮುರಡಿ ಕರ್ತು ಪೂರ ಪಾಡ್ದಿಡ್ತದೆ ಮಾಮಿ ಉದ್ದದ ಕೋಲು ಐನು ಪೂರ ಕರ್ತು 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 ಇತ್ತೇ ಉದ್ದದ ಪೀಸ್ ಮಲ್ತದು ಐನು ಮಣೆ ತಲಕ ರೆಡಿ ಮಲ್ತೊಂದುಲ್ಲೆ.
ಇದೇನ ರಗಾಲೆ ಜನ ದೇವರ್ನ.
ಕೇರ್ಲೆ.
ಪನ್ವರ ಸಾ.
ಮಣೆ ತಲಕ ಲಾಯ್ಕ್ ಮಲ್ತು ರೆಡಿ ಮಲ್ತೊಂದುಲ್ಲೆ ಇಂಬೆ ಯಾ ಪನೊಂದುಲ್ಲೆ ಶಾನು ಇತ್ತೆ ಈ ಕ್ಲೇ ಮಾಡೆಲಿಂಗ್ ಕಾಂಪಿಟೇಷನ್ ಎಲ್ಲ ಐನ್ ಫಸ್ಟ್ ಮಲ್ಪು ನೇನು ಒಕ್ಕ ಮಲ್ಪು ವಾ ನಮೂನೆ ಮಂತನೆಲ್ಲ ಕೇಂಜೆ ಮರ ಐನೇ ಮಲ್ತೆ ಅರ್ಧ ಮಲ್ತೆ ಬೊಕೆ ಯಾನ್ ಜೋರ್ ಮಲ್ತೆಂದು ಇಂಬೆ ಬೆಚ್ಚಡ ಇಂತಿರ್ತದ ಬರೀರ್ತದೆ.
ಓಯ್ನು.
ಮಲ್ದಿ ನಾಡಿ ಕೊಟ್ಟುದು ನೀನು.
ಓ ರಾಮದೇವರೇ, ಬಲ ಬಲ ಪೇಜಿ ಬಲ ಬಲ ನಾಯ್ತ ಮಗ ಬಲ.
ಉಂತುಲೆ ಪೆಚ್ಚಿ ಉಂತುಲೆ ಪನ್ಪುನ ಕೇಳೆ ಪೂರ್ತಿ ಕೇಳಿ.
ಅವರ ಪಣ್ಣ ಸಾಯ್ತು ಬಂದ ಏತ್ ರೈಲ್ ಒಂದು ಕುಡ್ಲಾ ಪುಟ್ಟ ಪೋಂಡು ಸಾಯ್ತು ಬಂದ ಬನ್.
ಉಂತುಲೆ ಹೋಯ್ತು ದಕ್ಕಿ ಎಂಕಾತನಗೊಂಜಿ ಏರುಂಡು ಬಡು ಕಂತೆ ರಡ್ರಟ್ಟು ಬುಡಿಯಾಗಿ.
ನೋಡಿ ಬಿಡಿ
ಬುಟ್ರಿಗಾಯಿ ಬತ್ತಜೆ ಪೆಟ್ಟು ಪೋ ಕನಪನ ಜನ ಬಂಡೆ ಜತ್ತೆ ತಿಟ್ಟು ಬುಲಿ ತೋಂದು ಜತ್ತೆ ಕನೆ ರೆಡಿ ಇಚ್ಚೆ ಮಾರ ಅರೆದು ನೈಟ್ ಯಾನ್ ಪಂಡೆ ಬೈಯುಗು ಕಾಲ್ ಮಲ್ತಿತ್ತೆ ಅಪಗ ಬೈಯು ಪಂಡಲ ನಿಮಗೆಲ್ಲ ಪ್ರಾಕ್ಟೀಸ್ ಇರೆಗ ಅವ್ವತ್ತೆ ಮಗ ಒಪ್ಪುನು ಎಲ್ಲ ಮಲ್ಪೆರೆ ಅವ್ವ ತೊಪ್ಪುನು ಇತ್ತೆ ಆ ಆಪರ್ಚುನಿಟಿ.
ಅಲ್ಲ, ಬಿಗ್ ಬಾಸ್ ಬಿಗ್ ಬಾಸ್ ಲೆಕ್ಕ ಕೈ ತಂದಿಲ್ಲ.
ಅಬ್ಜೆಕ್ಷನ್.
ಬಾದ ಪನ್ ಪನ್ ಆ ಪನ್ ಪನ್.
ಅತ್ತು ಇತ್ತೆ ಅದೇ 12ರಕ್ಕೆ ಬೈದೆ ಒಂಜಿ 12:45 ಕನ ಕುಲ್ಲುದೆ. ಅಮ್ಮ ಪಂಡೆರು ಒಂದು ಮನ್ಪರೆ ಅದೇ ಒಂದು.
ಉಂದು.
ಅದೇ.
ಉಂದು ಉಂದು.
ಒಂದು.
ಉಂದು.
ಸಿಂಹ.
ಸಿಂಹ. ಆ ನಾನು ಅದೇ 12:45 ಆಗ್ತದೆ ಸಿಂಹ.
12:45 ಹಿಡಿದು ಚೂರು ದುಂಬ ಒಂಜಿ ಗಂಟೆ ಮುಟ್ಟ ಬಲ ಅವರ.
ಆ ಸಿಂಹ ಅಂತ ಒಂದು.
ಆ ಒಂಜಿ ಗಂಟೆಗೆ ಹಾಂ.
ಸೀಮಾ ಮಂತೊಂದು ಇತ್ತಿನಪ್ಪ ಅಮ್ಮ ಒಂದು ಅದೇ ಒಣಸುಗು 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 ಲೆಪ್ಪೆರು. ಆ ಒಣಸುಗು ಲೆತ್ತದು ಉಂದಾಪುಜ ಅದೇ ಐನ ಅಂಚನೆ ಬುಡ್ಡಕ ಮಣ್ಣು ಗಟ್ಟಿ.
ಹಾಂ ಮುಖ ಗಟ್ಟಿ ಆಪುಜ.
ಐಕ್ಯಾನು ಒಣಸಾದು ಅದೇ ಒಣಸಾದು ಮನ್ಪುಗ ಅನ್ಪಿದಾರ್ದಿನಿ ಅರ್ಧ ಮುಟ್ಟ ಐನ್ ಮನ್ಪುಗ ಅಂದಿತ್ತೀನಿ ಅಮ್ಮ.
ಅದ ಮುಟಾಯಿ ಕಂಪ್ಲೀಟ್ ಆಂಡಲ ಮಲ್ತೇನ ಇನ್ನು ಮಣೇನು ಅರ್ಧಂಬರ್ಧ ಮಲ್ತದ ಅಲ್ಪ ದಕ್ಕದೆ ಗೊತ್ತು ನೈಟ್ ಇತ್ತ ಏ ತಾಣಿ ಉಂಡು. ಆ? ಅರ್ಧಂಬರ್ಧ ಮಲ್ತು ದಕ್ಕದೆ ಇನ್ನ.
ಅತ್ತೆ ಸಿಂಹಗ್ ಬಾಲ.
ಅಂಚಿಗೆ ಸಿಂಹಲ ಮಲ್ತಜೆ ಈ ಇಂಚಿ ಕೇಳ್ಲಿ ಸಿಂಹಲ ಮಲ್ತಜೆ ಇಂದುಲ ಮಲ್ತಜೆನಾ ಸಮ ರಡ್ ರಡ್ಡ್ ಪುಡಿಯೆ ದೊಂಬುಡು ಕುಲ್ಲದೆ ಕೆಲವು ಪೊರ್ತು.
ಚೆಕ್.
ಅಲ್ತ ಬೊಕ್ಕ ಪೂರ.
ಅಂಚೆನೆ ಕಪ್ಪು ಕಪ್ಪು ಟ್ಯಾನ್ ಆತು ಪೋತೆ ಬಾಲೆ ಚೆಕ್ ಬಿ ನಾಯಿ ನಾಯಿ ಮುಚ್ಚ.
ಅಂತಲೇ ಆತ ಪೂರ ಅಂಡ.
ಆಮೇಲೆ ಕರಿ ನಾಯಿ ಅಣ್ಣಂದ ಇರ್ತ ಚೊಕ್ಕು.
ವಿಷಯ ಅಂಡತ ಅಲ್ತ ಬೊಕ್ಕ ಒಣಸು ಬಲಸು ಕೊರ್ನು ಉಂಡೆ ಒಣಸು ಮಲ್ತೆ ಒಣಸು ಮಲ್ತಿನ ಹೇಳ್ದುಕ್ಕ ಮಲ್ಪೆರೆ ಪಂಡೆ ಮರೆ 3 ಗಂಟೆಗೆ ಪಿದಡಿ ಮಲ್ಪೆರೆ ಮೂಜಿ ಮೂಜಿ ಕಾಲಾವು ಐನ್ ಪೂರ ಮಲ್ಪೆರೆ.
ತಿನ್ನದಾಗ ಲೆಜ್ಜನ ದೇವರನ್ನ.
ಇರ್ನ ಮಗಲೆಂ ಪುಗರ್ನ ಯಾವ ಬಿಲ್ಡಪ್ ಕೊಡ್ಚಿರ್. ಅಲ್ತೊಕ್ಕ ಎಂಜ ಪನಂತೇನು.
ಮೊಲಿಗೆ ನಂಜಿ ಆಪುಂಡು ಗೊತ್ತನಿ.
ಎಂಜ ಪನಂತೇನು.
ದಾಲಜ್ಜಿ.
ಮೂಜಿ ಮೂಜಿ ಕಾಲನಾಗ ಮಲ್ಪೆರೆ ಪಿದಡಿ ಮಲ್ತೆ ಮಲ್ತದ ಅದು ಯಾಂಬಂಡೆ ಏನಿತ್ತೆ ಜೆತ್ತೆ ಅಂಚೂರು ಬರ್ತದೆ ಏನಿತ್ತೆ ಲಕ್ಕೌಚಿ ಆ ಬೊಕ್ಕ ತೂಪ ಪಂಡೆ.
ಅಲ್ಲ ಆಯ್ತಲ್ಲ ಆಯ್ತಲ್ಲ.
They ಕುಡ ಪೋದು ತುಯ್ಯೇ ಇಂಚಿ ತೂಲೆ ಬೀಲ ಇಜ್ಜಿ.
ಒಯ್ಕ ಸಿಂಹ ಬೀಲೇಜ.
ಇಂಚಿ ಕೇಳ್ಲೆ ಬೀಲ ಇಜ್ಜಿ ಸಿಂಹಗ್ ಆ ಕೆಬಿ ಇಜ್ಜಿ ಮೂಜೇ ಕಾರು ಉಪ್ಪುನು ಸಿಂಹ ಮೂಜೆ ಕಾರು ನಾಲಿಜ್ಜಿ.
ಶಾನು.
ಮೂಜಿ ಕಾರು.
ಈ ಸಲ ಬೋನ್.
ಇಂಚಿ ಕೇಳ್ನೆ ಇಂಚಿ ಪನ್ಪುನ ಕೇಳ್ನೆ ಕುಡೊಂಜಿ ಒಂಜಿ ಪಾಯಿಂಟ್ ಉಂಡು ಬೀಲಜ್ಜಿ ಕೆಬಿ ಇಜ್ಜಿ.
ಎಂಕ್ ಗೊತ್ತಿಲ್ಲ ಪನ್ಪುಜಿ.
ಉಗುರು ಉಗುರು ಮಲ್ದಿನಿ ಇಜ್ಜೆ ಕಾರಣ ಆತ ಡೀಟೇಲ್ಸ್ ಮೇ ಮಲ್ತಜಿನ ಎಲ್ಲ ಪೋಂದುಪ್ಪು ನೋಡಿ ಡಿಸ್ಟಿಕ್ ಲೆವೆಲ್ ಗಾಯ ಪೋಂದುಪ್ಪುನು ಎಲ್ಲ ತಾಲೂಕ್ ಲೆವೆಲ್ ಆತಂಡು ಗೊತ್ತಲ್ಲ ಡಿಸ್ಟಿಕ್ ಲೆವೆಲ್ ಡಾಯ್ ಪರ್ಫೆಕ್ಟ್ ಮಲ್ಪೊಡ ವರ್ಚ ಎಂಕೊಂಜಿ ಕೋಪ ಬೈದು ನೈಂತುದು ಅವ್ವೇಂಬೆ ಮಧ್ಯಾಹ್ನಕ್ಕೆ ದುಂಬೆ ಅವರ ಪ್ರಾಕ್ಟೀಸ್ ಬಂದು ನಿಮಗೆ ಮಧ್ಯಾಹ್ನ ಬೊಕ್ಕ ಬಾರಿ ಉದಾಸೀನ ಸುರಾತನು ಪಂಡೆ ಬೇಗ ದಾದ ಗೊತ್ತುಂಡ ಬಚ್ಚುಂಡು ದೊಂಬುಗು ಕುಲ್ಲೊಂದು ಅಲ್ಪ ಕಟ್ತ ದಿನ ತೈನ್ ಬಚ್ಚುಂಡು ಮಲ್ಪೆರೆ ಒಂದಿಜ್ಜಿ ಐಡ್ದೆ ಪನೊಂದುಲೆ ಉಂದು ಪೂರ ಇತ್ತೆ ಅವಶ್ಯಕತೆ ಇಜ್ಜಿ ಫಸ್ಟ್ ಪಿಲಿ ಮಲ್ಪು ಸಿಂಹ ಮಲ್ಪು.
ಪಿಲಿ ಅತ್ತು ಪಪ್ಪನ ಸಿಂಹ.
ಸಿಂಹ ಮನ್ಪು ಫಸ್ಟ್ ಸಿಂಹ ಮಲ್ತದ ಇತ್ತೆ ಮಧ್ಯಾಹ್ನಗ ತುಂಬೊರ ಮಲ್ತಂಡ ಬಯ್ಯಾನಗ ಕುಡೋರ ಮಲ್ತಂಡ ಆಯ್ಜ ಸಿಂಹ.
ಇತ್ತೆ ಕುಟರ ಮಾಡ್ತೆ ಕುಟರ ಮನ್ಪು.
ಕುಡೋರ ಮಲ್ತೆ.
ಸರಿ ಅಣ್ಣ.
ಕುಡೋರ ಮಲ್ತಿನ ಈಗ ಮಲ್ದಿನಿ ಇಜ್ಜಿ ಕೂಡ.
ಸರಿ ಅಣ್ಣ.
ಮಲ್ತು. ಕೆಬಿಲೆಜ್ಜಿ ಉಗುರ್ಲೆಜ್ಜಿ.
ಕೆಬಿ-
ಕಾರ್ಲೆಜ್ಜಿ ಬೀಲ ಮಲ್ದೆ ಬೀಲ ಮಲ್ದೆ ಆ ಕೆಬೀಲ ಬೀಲಲ ಮಲ್ದೆ ಇತ್ತೆ ಪಿರವು ಕೊಂಜಿ ಈ ಇಡೆತ್ತೊಂಜಿ ಕಾರ್ ಬರ್ಪುಂತುಲೆ ಅವು ಮಲ್ದಿನಿ ಇಜ್ಜಿ ಮುಜೇ ಕಾರ್ ಪಿಲಿ.
ಅವಾಡಿಕ್ ಪೋತಿಪ್ಪಿಯ ಈ ಸಲ ಪೋಂಡು ಮನಿನ ಬೊಕ ಐಕೆ ಈ ಓವರ್ ಆಕ್ಟಿಂಗ್ ಮನ್ಪೊಚ್ಚಿ ಸೀ ದಾಲ ಪ್ರಯೋಜನ ಇಜ್ಜಿ ಸತ್ಯ.
ಇದು ಬಲ್ಪುಂದ ಈಗ ಫ್ರೆಂಡ್ಸ್ ಎಂಕೆಲ್ಲ ಒಂದು ಒಂದು ಉಂಡು ಎಂಚಿನ ಪೇರೆಂಟ್ಸ್ ಗೇಮ್ಸ್ ಉಂಡು ಸ್ಕೂಲುಡು ಪೇರೆಂಟ್ ಸ್ಪೋರ್ಟ್ಸ್ ಡೇ ಉಂಟು ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಉಂಟು ನಾಳೆ ಸ್ಕೂಲಲ್ಲಿ. ಅದಕ್ಕೆ ನನ್ನ ಮಗಳು ರನ್ನಿಂಗ್ ರೇಸಿಗೆ ನನಗೆ ಹೇಗೆ ಓಡಬೇಕು ಅಂತ ಹೇಳಿಕೊಡ್ತಾ ಇದ್ದಾಳೆ. ಈಗ ತೋರಿಸ್ತಾಳೆ ನೋಡಿ.
Ready, 1 2 3 start. ಗೋಡೆ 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 ಗೋಡೆ. Ready, 1 2 3 start.
ನೋಡಿ, ಹೀಗೆ ಓಡ್ಬೇಕಂತ ಹೀಗೆ. ಸಾಕ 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 ಸಾಕ.
ಬತ್ತಿಲ್ಲ ಬತ್ತಿಲ್ಲ ಬತ್ತಿಲ್ಲ.
ಎಂಚಿನ ಔಟ್ ಆಫ್ ಕಂಟ್ರೋಲ್ ಹತ್ತು ಒಲ್ಲ ಪೋದು ಮಗುರುವೇನ ಹೆಂಗೆ ಗೊತ್ತು.
5 ಗಂಟೆ.
ನಾಳೆ ನನ್ನ ಮಗನಿಗೆ ಇದು ಡಿಸ್ಟಿಕ್ ಲೆವೆಲ್ ಇದು ಕ್ಲೇ ಮಾಡಲಿಂಗ್ ಕಾಂಪಿಟೇಷನ್ಸ್ ಇದೆ. ಅದಕ್ಕೋಸ್ಕರ ನನ್ನ ಮಗ ನೋಡಿ ಬೇಗ ಮಲಗಿದ್ದಾನೆ ಇವತ್ತು. ಆಯಿತು, 8:45 ಆಗ್ತಾ ಬಂತು. ಜಪ್ಪುಲೆ ಮಗ, ಬೇಗ ಕಾಂಡ ಬೇಗ ಲಕ್ಕೊಡದೆ. Good night. 6 ಗಂಟೆ ಬಸ್ಸಿಗೆ ಹೋಗ್ಬೇಕು, ಹೋಗುವ ಅಂತ ಹೇಳಿದ್ದಾರೆ ಮ್ಯಾಮ್. ಹಾಗಾಗಿ ಬೆಳಿಗ್ಗೆ ಬೇಗ ಹೇಳಬೇಕು.
ಬೆಳಿಗ್ಗೆ.
ಇವನ ಬೇರದಲ್ಲಿ ನನಗೆ ನಿದ್ದೆ ಇಲ್ಲ. ನಮಗೆ ಡಿಸ್ಟಿಕ್ ಲೆವೆಲ್ ಇದಕ್ಕೆ ಹೋಗ್ತಿದ್ದಾನೆ ಕಾಂಪಿಟೇಷನಿಗೆ, ಕ್ಲೇ ಮಾಡಲಿಂಗ್. ಫಸ್ಟ್ ಬಲೇವೆ ಲಕ್ಲಿ. ಗಂಟೆ 5:45ಆಯಿತು. ಹ್ಞೂ, ಅಪ್ಪ ಕಲಿಸಿದ ವಿದ್ಯೆ ಅಂತೆ ಲಾಟು ಬಿಡುದು. ಅಪ್ಪ ಕಲಿಸಲಿಲ್ಲ. ಈಗ 5:45 ಆಯಿತು. 6 ಗಂಟೆ ಬಸ್ಸಿಗೆ ಹೋಗು ಅಂತೇಳಿ ಹೇಳಿದ್ದಾರೆ ಮೇಡಮ್. ಹಾಗಾಗಿ ನಾವಿನ್ನು ಹೊರಡ್ತೇವೆ. ಹಾಂ ಹಾಂ, ಬೆಲ್ಟ್ ತಾನೆ ಬಾಡ್ಲಿ.
ಕೈ ಕುಂಟು ಬರ್ತಾರತೆ.
ಕೈ ಕುಂಟು ವೈಟ್ ಮಾಡ್ತಾರೆ ಬಲ್ನಾಗ.
ಬ್ಯಾಗ್ ಉಂಡು ಉಂಡು ಮಗ.
ಇದೊಂದು ವೆಯ್ಟ್ ಇದೆ ಮಣ್ಣಿದ್ದು ಬ್ಯಾಗ್. ನಾನು ಅದಕ್ಕೆ ಈ ಬ್ಯಾಗಲ್ಲಿ ಹಾಕಿ ಕೊಟ್ಟಿದ್ದೇನೆ ಅವನಿಗೆ. ತುಂಬಾ ವೆಯ್ಟ್ ಇದೆ.
ನೀರು ಪೂರ ಇಟ್ಟೆ ಉಂಡು. ಉಂದೆಟ್ ಸ್ಪ್ರೇ ಮನ್ಪುನೇಟ್ ಅವಿ ಉಂದೆ ಇದು ಮೇಡಮ್.
ಚೂರು ಮಣ್ಣು ನೆಕ್ ಕೊರ್ತೋಲಿ ಪಾಡ್ದೋಲಿ ನೆಕ್ ಚೂರು ಮಣ್ಣು. ಅವು ಬ್ಯಾಗ್ ಇತ್ತೆ ತುಲಿಗೆ ಬರೆದು ತೋಚುಂಡು ತುಲೆ. ದುಂಡಾಪುಂಡ ದುಂಡಾಪುಂಡ ಒಂಜಿ ಕೈ ಮ್ಯಾಮಡ ಪತೊಂಡ್ರೆ ಬಲ್ಲವೇ. ಹ್ಞೂ, ಮಣ್ಣೆಲ್ಲ ಅದಕ್ಕೆ ಹಾಕಿದ್ದು ನಾವು ಸುಲಭ ಆಗಲಿ ಅಂತೇಳಿ. ಕೈಯಲ್ಲಿ ಎತ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟನೇ. ಫುಲ್ಲು ಕತ್ತಲೆ ಕತ್ತಲೆ ಉಂಟು. ಇದು 10 ನಿಮಿಷ ಮುಂದೆ ಇದೆ ಗಂಟೆ. ನಾವು ಹೊರಡ್ತೇವೆ ಇನ್ನು.
ಮಗನನ್ನು ಬಿಟ್ಟು ಬಂದೆ ಬಸ್ಸಿಗೆ, ಮನೆಗೆ ಹೋಗಬೇಕು. ಮನೆಗೆ ಬಂದು ನಾನು ಕೆಲಸ ಸ್ಟಾರ್ಟ್ ಮಾಡಿದೆ, ಪುನಃ ಮಲಗಲಿಕ್ಕೆ ಹೋಗಲಿಲ್ಲ. ಹಾಗಾಗಿ ಬೇಗ ಬೇಗ ಎಲ್ಲ ಇದು ಮಾಡಿ, ನನಗೆ ಮತ್ತು ಸ್ಪೋರ್ಟ್ಸ್, ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇಗೆ ಹೋಗಲಿಕ್ಕಿತ್ತು ಸ್ಕೂಲಿಗೆ, ಮಕ್ಕಳ ಸ್ಕೂಲಿಗೆ. ಹಾಗಾಗಿ ನಾನು ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ತಾ ಇದ್ದೇನೆ. ಇಲ್ಲಿ ಮಿಷಿನಿಗೆ ಬಟ್ಟೆ ಕೂಡ ಹಾಕಿದ್ದೇನೆ. ಹಾಗೆ ಬೇಗ ಬೇಗ ಗುಡಿಸ್ಕೊಳ್ತಾ ಇದ್ದೇನೆ. ಒಂದಾದಮೇಲೆ ಒಂದು ಬೇಗ ಬೇಗ ಕೆಲಸ ಮಾಡಿಕೊಂಡ್ರೆ ಬೆಳಿಗ್ಗೆ ಹೊತ್ತು ಬೇಗನೆ ಮುಗೀತದೆ. ಇತ್ತೀಚಿನ ದಿನಗಳಲ್ಲಿ ನಾನು ಇದೊಂದು ಅಭ್ಯಾಸ ಮಾಡ್ಕೊಂಡಿದ್ದೇನೆ, ಹೊಸ ಅಭ್ಯಾಸ. ಒಂದು ಖರ್ಜೂರ, ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ಸ್ವಲ್ಪ, ಹಾಗೆ ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್ ಒಂದು ಸ್ಪೂನಷ್ಟು, ಹಾಗೆ 2 ಗ್ಲಾಸ್ ತುಂಬ ಬಿಸಿ ನೀರಲ್ಲ, ಉಗುರು ಬಿಸಿ ನೀರು. ಇದನ್ನು ಕುಡಿಯೋದು ಒಂದು ಒಂದು ತಿಂಗಳಾಗ್ತಾ ಬಂತು ಈ ಥರ ತಿನ್ನೋದು. ಇಲ್ಲಾಂದರೆ ಬರೀ ಬಿಸಿ ನೀರು ಕುಡಿತಾ ಇದ್ದೆ. ಡೈಲಿ ಯಾವುದಾದ್ರೂ ಒಂದು ಡ್ರಿಂಕ್ ಮಾಡಿ ಕುಡಿತೇನೆ ನಾನು. ಅಂದರೆ ಒಂದೊಂದು ಸಲ ಮೆಂತೆ ಕಾಳಿನ ನೀರು ಕುಡಿತೇನೆ, ರಾತ್ರಿ ಮೆಂತೆ ನೆನೆಸಿ ಬೆಳಗ್ಗೆ ಕುಡಿಯೋದು. Hi, good morning.
Good morning.
ನಮ್ಮ ಮಗಳು ಇವತ್ತು ಬೇಗ ಎದ್ದಿದ್ದಾಳೆ, ಯಾಕಂದರೆ ಅವಳಿಗೆ ಇವತ್ತು ರಜೆ. ರಜೆ ಇದ್ದ ದಿವಸ ನನ್ನ ಮಗಳು ಮಾರ್ನಿಂಗ್ ನಾವು ಹೋಗಿ ಎಬ್ಬಿಸಬೇಕು ಅಂತೇಳಿಲ್ಲ, ಅವಳು ಹೇಳ್ತಾಳೆ. ಅದೇ ರಜೆ. ನಂದು ಡೈಲಿ ರುಟೀನ್ ಹೀಗೆ ಇರ್ತದೆ ಅಂತೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ಸ್ವಲ್ಪ ಬೇಗ ಇದ್ದೀನೇನಲ್ಲ ಮಗನನ್ನು ಇದಕ್ಕೆ ಬಿಡಲಿಕ್ಕೆ. ಅವನು ಮೂಡಬಿದ್ರಿಗೆ ಹೋದದ್ದು ಕಾಂಪಿಟೇಷನ್ಗೆ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಕಾಂಪಿಟೇಷನ್ ಅವನಿಗೆ ಕ್ಲೇ ಮಾಡಲಿಂಗ್. ಹಾಗಾಗಿ ಅವರು 6:15ರ ಬಸ್ಸಿಗೆ ಹೋದರು. ನಾನು ಇದು ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್ ಡಾಕ್ಟರ್ ಇದು ರೆಕಮೆಂಡ್ ಮೇರೆಗೆ ತಗೊಳ್ತಾ ಇರೋದು. ಅಂದರೆ ಈ ಪೀರಿಯಡ್ಸ್ ಟೈಮಲ್ಲೆಲ್ಲ ನಮಗೆ ಮೂಡ್ ಸ್ವಿಂಗ್ಸ್ ಎಲ್ಲ ಆಗ್ತಾ ಇರ್ತದೆ ನೋಡಿ, ಸಿಟ್ಟು ಬರೋದು, ಆ ಥರ ಎಲ್ಲ ನನಗೆ ಜಾಸ್ತಿ ಆಗ್ತಾ ಇತ್ತು.
ಸ್ವಲ್ಪ ಬೇಜಾರಾಗೋದು, ಅಳುವ ಹಾಗೆ ಆಗೋದು ಎಲ್ಲ ಆಗ್ತಾ ಇತ್ತು ನನಗೆ. ಹಾಗಾಗಿ ಡಾಕ್ಟರ್ ಹೇಳಿದರು, ಇದು ಒಳ್ಳೆಯದು ತಿಂದರೆ ಅಂತೇಳಿ. ಹಾಗಾಗಿ ನೀವು ಕೂಡ ಈ ಥರ ನಿಮಗೆ ಅನಿಸ್ತಾ ಇದ್ದರೆ, ಪೀರಿಯಡ್ಸ್ ಹತ್ತಿರ ಬರುವಾಗ ಹಾಗೆ ಹೊಟ್ಟೆ ನೋವು ಎಲ್ಲ ಪೀರಿಯಡ್ಸ್ ಇದ್ದೆಲ್ಲ ಇದ್ದರೆ ಕಡಿಮೆ ಆಗ್ತದೆ. ನನಗೆ ಇದು ಯೂಸ್ಫುಲ್ ಆಗಿದೆ ನನಗೆ ಇದು. ನೀವು ಕೂಡ ಯೂಸ್ ಮಾಡ್ಕೊಳ್ಬೋದು ಬೇಕು ಅಂತೇಳಿ ಆದರೆ. ಹೆಲ್ದಿಯಾಗಿರ್ಬೋ ಇರಬೇಕಾದ್ರೆ ಈ ಥರ ಎಲ್ಲ ತಿನ್ನಬೇಕಾಗ್ತದೆ. ಹಾಗಾಗಿ ನನಗೆ ಮತ್ತು ಬ್ಲಡ್ ಸ್ವಲ್ಪ ಕಮ್ಮಿ ಇದೆ. ಹಾಗಾಗಿ ನಾನು ಡೈಲಿ ಒಂದೊಂದು ಖರ್ಜೂರ ತಿಂತೇನೆ ದಿನಾಲು. ಹಾಗಾಗಿ ನೀವು ಕೂಡ ಈ ಹವ್ಯಾಸಗಳನ್ನು ಮಾಡ್ಕೊಳ್ಳಿ. ಡೈಲಿ ಮಾಡಬೇಕು ಅಂತೇಳಿ ಏನಿಲ್ಲ, ನಂದು ಹೀಗೆ ಇರುವುದಿಲ್ಲ ರುಟೀನ್. ಒಂದೊಂದು ಸಲ ಬರೇ ಬಿಸಿ ನೀರು ಕೂಡ ಕುಡಿತೇನೆ ಅರ್ಜೆಂಟಲ್ಲಿದ್ದರೆ. ಆದರೆ ಬಿಸಿ ನೀರು ಕಂಪಲ್ಸರಿಯಾಗಿ ಕುಡಿತೇನೆ ನಾನು ಡೈಲಿ. ಯಾಕಂದರೆ ಬೆಳಿಗ್ಗೆ ಎದ್ದಾಗ 2 ಗ್ಲಾಸ್ ಬಿಸಿ ನೀರು ಕುಡಿದ್ರೆ ಉಂಟಲ್ಲ, ತುಂಬ ಬಿಸಿ ನೀರು ಕುಡಿಬೇಕು ಅಂತೇಳಿಲ್ಲ, ನಿಮಗೆ ಎಷ್ಟು ಬಿಸಿ ಆಗ್ತದೆ ಅಷ್ಟು ಬಿಸಿ ಕುಡಿಬೋದು. ಬೆಳಿಗ್ಗೆ ಎದ್ದಾಗೆ ನೀರು ಕುಡಿದ್ರೆ ಉಂಟಲ್ಲ, ಮತ್ತು ನಮಗೆ ಹಗಲಲ್ಲಿ ನಾವು ತುಂಬ ಸರ್ತಿ ನೀರು ಕುಡಿಯುವುದಿಲ್ಲ. ನಾನು ಕೂಡ ಹಾಗೆ ನೀರು ಕುಡಿಯುವುದು ಸ್ವಲ್ಪ ಕಡಿಮೆ. ಹಾಗಾಗಿ ಬೆಳಿಗ್ಗೆ ಎದ್ದಾಗ 2 ಗ್ಲಾಸ್ ಕುಡಿದ್ರೆ ಮತ್ತೆ ನಮಗೆ ನೀರು ಕುಡಿಲಿಕ್ಕೆ ನೆನಪಾಗ್ತಾ ಇರ್ತದೆ ಗಡಿ ಗಡಿ. ಹಾಗಾಗಿ ಇನ್ನು ಬಿಸಿನೀರು ಇಟ್ಟಿದ್ದೇನೆ, ಅಲ್ಲಿ ನೋಡ್ಬೋದು, ಬಿಸಿ ನೀರು ಬಿಸಿ ಆಗ್ತಾ ಉಂಟು. ಕುಕ್ಕರಲ್ಲಿ ಅನ್ನ ಮಾಡಿಟ್ಟಿದ್ದೇನೆ. ಅನ್ನ ಅಂದರೆ ರೈಸ್. ನಮಗೀಗ ಏನಾದರೂ ಮಾಡಬೇಕು, ಲೆಮನ್ ರೈಸ್ ಏನಾದರೂ ಮಾಡ್ತೇನೆ. ರೈಸ್ ಐಟಮ್ ಮಾಡಲಿಕ್ಕೋಸ್ಕರ ಅನ್ನ ರೆಡಿಯಾಗಿದೆ. ಉಡ್ಸಿ ಆಯಿತು ನಂದು. ಬಟ್ಟೆ ಎಲ್ಲ ಮಿಷಿನಿಗೆ ಹಾಕಿದ್ದೇನೆ. ಅದೆಲ್ಲ ಅದಾಗಿ ಒಮ್ಮೆ ಒಣಗಲಿಕ್ಕೆ ಹಾಕಬೇಕು. ಇವತ್ತು ಯಾಕೆ ಇಷ್ಟಿಷ್ಟು ಬೇಗ ಕೆಲಸಗಳನ್ನು ಮಾಡ್ತಾ ಇದ್ದೇನೆ ಅಂದರೆ, ಒಂದು ಬೇಗ ಇವತ್ತು ಎದ್ದಿದ್ದೇನೆ ಅದಕ್ಕೋಸ್ಕರ. ಆಮೇಲೆ ಇವತ್ತು ಸ್ಕೂಲಲ್ಲಿ ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಉಂಟು, ಹಾಗಾಗಿ ಹೋಗಿ ಪಾರ್ಟಿಸಿಪೇಟ್ ಮಾಡುವ ಅಂತೇಳಿ. ತುಂಬ ಎಲ್ಲ ಎಲ್ಲದಕ್ಕೂ ಇದು ಹೋಗುವುದಿಲ್ಲ ನಾನು, ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಯಾಕೆ ಸುಮ್ಮನೆ ಬಿದ್ದು ಎಲ್ಲ ಯಾಕೆ ಬೇಕು ಆ ಕೆಲಸ, ಕೈಕಾಲೆಲ್ಲ ಮುರ್ಕೊಳ್ಳೋದು, ಅದಕ್ಕೋಸ್ಕರ ಅದಕ್ಕೆಲ್ಲ ಸೇರುವುದಿಲ್ಲ. ಲಕ್ಕಿ ಗೇಮ್ ಏನಾದರೂ ಇರ್ತದೆ, ಅದಕ್ಕೆ ಮಿನಿ ಸೇರ್ತೇನೆ. ನೋಡುವ ಯಾವ ಗೇಮ್ಸ್ ಎಲ್ಲ ಇರ್ತದೆ, ಹೇಗೆ ಇರ್ತದೆ ಅಂತೇಳಿ ತೋರಿಸ್ತೇನೆ ನಾನು ನಿಮಗೆ. Okay, bye bye. Rice item ಮಾಡಬೇಕು, ಇದೊಂದು ಬಾಕಿ ಆಗಿದೆ, ಇದನ್ನೊಂದು ತಿಂದು ಮುಗಿಸ್ತೇನೆ. Boy boy. ಹಾಗೆ ಇವತ್ತು ಹಾಲು ತರಲಿಕ್ಕುಂಟು ಡೈರಿಯಿಂದ, ಆದರೆ ನಾನು ಅದರ ವೀಡಿಯೋ ಕೂಡ ಮಾಡ್ಕೊಳ್ತೇನೆ. ನನ್ನ ಮಕ್ಕಳಿಗೆ ಕುಡಿಲಿಕ್ಕೆ ಡೈರಿಯಿಂದ ಹಾಲು ತಗೊಂಡು ಬರೋದು ಸ್ವಲ್ಪ ಹೆಲ್ದಿಯಾಗಿರಲಿ ಅಂತೇಳಿ ನನ್ನದೊಂದು ಸಣ್ಣ ಪ್ರಯತ್ನ ಅಂತ ಹೇಳ್ಬೋದು.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust.
Special ಗಿಡ ಇದೊಂದು.
No, I don't wanna waste what's left.
ಇದನ್ನೆಲ್ಲ ಪಾಟ್ಲಿಗೆ ಹಾಕಲಿಕ್ಕೇನೆ ಟೈಮ್ ಸಿಗಲಿಲ್ಲ ನನಗೆ. ಹೂಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತೇಳಿ. ಈ ಥರ ಬೆಳಿಗ್ಗೆ ಎದ್ದು ಹೂವಿನ ಗಿಡ ನೋಡೋದೇ ಒಂದು ಖುಷಿ. ಅದರಲ್ಲೂ ಈ ಥರ ಹೂವೆಲ್ಲ ಬಿಟ್ಟಿದ್ರೆ ಗಿಡದಲ್ಲಿ ತುಂಬಾ ಖುಷಿ ಆಗ್ತದೆ ನೋಡಲಿಕ್ಕೆ. ಈಗ ನಾವು ಹಾಲು ತಗೊಂಡು ಬರುವ ಅಂತ ಹೋಗ್ತಾ ಇದ್ದೇವೆ. 7:45 ಆಯಿತು ಗಂಟೆ. ಹಾಲು ತಗೊಂಡು ಬರಲಿಕ್ಕೆ ಹೋಗ್ತಿದ್ದೇವೆ. ಇದು ಈ ಸೇವಂತಿಗೆ ಗಿಡ ನಾನು ಒಂದು ಫಂಕ್ಷನಿಂದ ತಗೊಂಡು ಬಂದದ್ದು. ಸಣ್ಣ ತುಂಡು, ಈ ಡೆಕೋರೇಷನ್ ಎಲ್ಲ ಮಾಡಿರ್ತಾರಲ್ಲ ಫಂಕ್ಷನಲ್ಲಿ, ಅಲ್ಲಿಂದ ತಗೊಂಡು ಬಂದದ್ದು. ಅಲ್ಲಿಂದ ತಂದು 2 ದಿವಸ ನೀರಲ್ಲಿ ಹಾಕಿ ಬೇರು ಬಂದ ಮೇಲೆ ನೆಟ್ಟದ್ದು ಗಿಡದಲ್ಲಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಸೇವಂತಿಗೆ ಆಗ್ತಾ ಉಂಟು ಅಂತೇಳಿ. ಟೊಮೆಟೊ ನೋಡಿ, ಇದು ಮೊನ್ನೆ ಆಮೆ ತೋರಿಸಿದ್ದೆಲ್ಲ ನಾನು, ಅದು ತಿಂದದ್ದು. ಬಾಕಿದೆಲ್ಲ ಚೆನ್ನಾಗಿದೆ. ಟೊಮೆಟೊಗೆ ರೇಟ್ ಜಾಸ್ತಿ ಅಲ್ಲ, ಹಾಗಾಗಿ ನಮ್ಮ ಮನೆಯಲ್ಲಿ ಟೊಮೆಟೊ ಆಗ್ತಾ ಉಂಟು ಒಂದೊಂದು. ಇದು ದುಂಡು ಮಲ್ಲಿಗೆ. ಹೋಗ್ತೇವೆ ನಾವು, ಹಾಲು ತಗೊಂಡು ಬರ್ಲಿಕ್ಕೆ ಹೋಗ್ತೇವೆ. ಇದು ಗಿಡ ನಾನು ಮೇಲೆ ಟೆರೆಸಲ್ಲಿ ಇಟ್ಟಿದ್ದೆ, ಅಲ್ಲಿಂದ ತಕೊಂಡು ಬಂದು ಇಲ್ಲಿ ಇಟ್ಟಿದ್ದೇನೆ ಈಗ. ಯಾಕಂದರೆ ನಾನು ನಾಳ್ದು ಊರಿಗೆ ಹೋಗುವಾಗ ಮೇಲೆ ಇದ್ದರೆ ನೀರು ಹಾಕಲಿಕ್ಕೆ ಅತ್ತೆಗೆ ಸ್ವಲ್ಪ ಕಷ್ಟ ಆಗ್ತದೆ ಹತ್ತಲಿಕ್ಕೆಲ್ಲ, ಇಲ್ಲಿದ್ದರೆ ಹಾಕ್ತಾರಲ್ಲ, ಹಾಗಾಗಿ. ಒಯ್ ಬಲೆ ಬೇರೆ ಕನಕ ಗೇಟ್ ದಪ್ಪಲೆ ಗೇಟ್. ಇದೇ ನೋಡಿ ನಾನು ಹಾಲು ತಗೊಂಡು ಬರುವ ಡೈರಿ ಇದು. ಇಲ್ಲಿಂದಲೇ ನಾನು ಯಾವಾಗಲೂ ಹಾಲು ತಗೊಂಡು ಬರೋದು.
Through the wastelands, through the highways, and on and on we'll go.
Packet 2 litre packet ಹಾಲು, ಹಾಗೆ ಮೊಟ್ಟೆ ತಗೊಂಡು ಬಂದೆ. ಈಗ ಮೊಟ್ಟೆ ಮತ್ತು ಇದು ಎಂತ ಆಲೂಗಡ್ಡೆ ಸಾರು ಮಾಡುವಂತೇಳಿ ತೆಂಗಿನಕಾಯಿ ಎಲ್ಲ ಇರ್ತಾ ಇತ್ತು. ಮೊಟ್ಟೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಹಾಲು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಇದು ತಿಂಡಿಗೆ ಇದು ಲೆಮನ್ ರೈಸು ಅಲ್ಲ, ಚಿತ್ರಾನ್ನನೂ ಅಲ್ಲ, ಒಂದು ರೈಸ್ ಐಟಮ್ ಮಾಡಿದ್ದೇನೆ. ಕೆತ್ತಿ ಮೊಟ್ಟೆ ಹಾಕಿದೆ ಇದಕ್ಕೆ. ಅಷ್ಟು ಬೇಗ ಬಂದು ಸಹ ಇವಳುಂಟಲ್ಲ, ಇಣುಕಿ ಆಯಿತು. ಇವಳು ಮೊಟ್ಟೆ ಲವ್ವರ್. ಮೊಟ್ಟೆ ಅಂದರೆ ಆಯಿತು ಅವಳಿಗೆ. ಅದಕ್ಕೆ ಅವಳು ಬರುವುದಕ್ಕಿಂತ ಮುಂಚೆನೇ ಪಕ್ಕ ಅಂತೇಳಿ ಹಾಕಿ ಬಿಟ್ಟಿದ್ದೀಗೆ ಮೊಟ್ಟೆ. ಇಲ್ಲದಿದ್ದೇ ಎರಡು ಮೊಟ್ಟೆ ಖಾಲಿ ಆಗ್ತದೆ ಇದರಲ್ಲಿ ಈಗ. ಅದಕ್ಕೆ ಇದಕ್ಕೆ ಹಾಕಿಬಿಟ್ಟೆ. ಇನ್ನು
ಮೊಟ್ಟೆ ಖಾಲಿ ಆಗ್ತಿತ್ತು.
ಬಿಟ್ಟರೆಲ್ಲ ಮೊಟ್ಟೆ ಸಹ ಖಾಲಿ ಆಗ್ತದೆ ಅಂತ ಒಂದು ಜನ ನಮ್ಮ ಮನೆಯದು.
ಡ್ರೆಸ್ ಕೊಡಿ.
ಡ್ರೆಸ್ಸು ಕೊರ್ಪೆ.
ಇವತ್ತು ಪೇರೆಂಟ್ಸ್ಗೆ ಆಟ ಆಡ್ಲಿಕ್ಕೆ ಉಂಟು.
ಹಾಗೆ ನಾವಿಬ್ಬರು ಹೋಗ್ಲಿಕ್ಕುಂಟು. ಹಾಗೆ ಬೇಗ ಬೇಗ ಸಾರು ಮಾಡಿದ್ದು. ಗಂಟೆ ಆಯಿತು, 9 ಆಗ್ತಾ ಬಂತು.
10.
ಇದಕ್ಕೊಂದು ಇದು ಸರಿಯಾಗಿ ಕುದ್ದ ಮೇಲೆ ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಸಾರು ರೆಡಿ ಆಗ್ತದೆ. ಎಲ್ಲಿಗೆ ಬೇಕಿದ್ರೆ ಹೊರಡಲಿ, ನನ್ನ ಮಗಳು ಖುಷಿಯಲ್ಲಿ ಅಂತೂ ಹೊರಡುವುದೇ ಇಲ್ಲ. ನಾನು ಕೊಟ್ಟ ಡ್ರೆಸ್ ಉಂಟಲ್ಲ, ಅವಳಿಗೆ ಯಾವಾಗಲೂ ಆಗುವುದೇ ಇಲ್ಲ. ಯಾವಾಗಲೂ ಬೆಚ್ಚದಲ್ಲೇ ಹೊರಡುವುದು. ನೋಡಿ, ಇದು ಇಷ್ಟು ಚಂದದ್ದು ನಾನು ಚಡ್ಡಿ ಕೊಟ್ಟಿದ್ದೇನೆ ಕೊಳಿ, ಎಷ್ಟು ಚೆನ್ನಾಗಿದೆ ನೋಡಿ ಇದು ಶಾರ್ಟ್ಸ್. ಈ ಶಾರ್ಟ್ಸ್ ಮತ್ತು ಆ ಟೀ ಶರ್ಟ್ ಹಾಕ್ಲಿಕ್ಕೆ ಹೇಳಿದ್ದೇನೆ ಅವಳಿಗೆ. ನೋಡಿ, ಬೆಚ್ಚಾಗ್ತಾ ಉಂಟು. ಡಬ್ಬ ಡ್ರೆಸ್ ಹಾಕುದು, ಡಬ್ಬ ಅಂದರೆ ಡಬ್ಬ ಅವಳ ಸೆಲೆಕ್ಷನ್ ಯಾವಾಗಲೂ.
ಟೀ ಶರ್ಟ್ಲ ಪ್ಯಾಂಟ್.
ಪ್ಯಾಂಟ್ ಇಜ್ಜವು ಪಾಡಿತ್ತೆ. ಪ್ಯಾಂಟ್ ಎಲ್ಲ ನೆಕ್ಕು ಬಾರೆ ಬೋಡು, ಟಾಟಾ ಪೋನ ಪಾಡ್ರೆ ಬೋಡು. ಇತ್ತೆ ಒಂದು ಚಡ್ಡಿ ಪಾಡಿಗೆ ಒಂದು ಪಕ್ಕ ಎಲ್ಲಿ ಅಂಡ ಪಕ್ಕ ಏರೆಗೆ ಪಾಡ್ರೆ ಪೂನು. ಎಲ್ಲ ಡ್ರೆಸ್ಗಳು ಕೂಡ ಉಂಟಲ್ಲ, ಇವಳಿಗೆ ಚಿಕ್ಕದಾಗಿ ನಾನು ಮತ್ತೆ ಕೊಡುವುದು ಬೇರೆಯವರಿಗೆ. ಇವಳಿಗೆ ಹೇಳಿದರೆ ಅರ್ಥ ಆಗುದಿಲ್ಲ. ಕೊಟ್ಟ ಡ್ರೆಸ್ ಯಾವಾಗಲೂ ಇವಳು ಹಾಕಲಿಕ್ಕೆ ಇಲ್ಲ. ಇದೇ ಅವಸ್ಥೆ ಆಯ್ತು ಇವಳದು. ಮಾಮೂಲಿ ಇದು. ಎಲ್ಲಿಗೆ ಬೇಕಾದರೂ ಹೊರಡಲಿ, ಇವಳ್ದು ಮುಖ ದಪ್ಪ ಮಾಡೋದು, ಇವಳು ಹೊರಡುವುದಿಲ್ಲ ಎಲ್ಲಿಗೆ ಸಹ. ಪೇರೆಂಟ್ಸ್ ಸ್ಪೋರ್ಟ್ಸ್ ಡೇ ಇದ್ದು ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. Okay, bye.